ತಾತ, ಹೆಂಗನ ನಾನು ಹೇಳ್ತಿದ್ದಂಗೆನ ಕೋಳಿ ಸಾರು ಮಾಡಿಸ್ತಾ ಇದೀಯ? ನನ್ಗಂತೂ ಬೋಲ್ ಖುಷಿ ಆಯ್ತು. ಅಮ್ಮಯ್ಯಗೆ ಹೇಳಿದೀನಿ, ರಪ ರಪ ಎಲ್ಲನ ಕೋಳಿ ಸಾರಿಗೆ ಹೊಂಚ್ಕ ಅಮ್ಮ, ನಾನು ತಾತ ಕೋಳಿ ಕೊಯ್ ಕೊಡ್ತೀವಿ ಅಂತನ.
ಅಯ್ಯ, ನಾವಿನ್ಯಾರ್ಗಲ್ಲ ಚೆನ್ನಾಗಿ ನೋಡ್ಕೋಬೇಕು. ಇರಾನ ಒಬ್ಬ ಮೊಮ್ಮಗ, ನಿನಗಿನ್ನ ಹೆಚ್ಚೆಲ್ಲ ಕೋಳಿ ಕರಿಯ. ಅಯ್ಯೋ, ನೀನು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗಪ್ಪ. ಯಾಕ ನಿನಗೂ ಜಾರ್ ಬಂದು ಬಾಯಿ ಕೆಟ್ಟಿರ್ಬೇಕು, ಅದಕ್ಕೆ ನಿಂಗೆ ಬಾಡ್ ನೆಸ್ರನಾಗ ಉಮ್ಮಂಗಾಗೈತಿ, ಅದಕ್ಕೆ ಕೇಳಿದೀಯ. ನಿನಗಿಲ್ಲ ಅಂಬಕ್ಕಾಗ್ತೈತೇನಪ್ಪ? ಸುಮ್ಕಿರು. ಹೆಂಗ ಕೋಳಿ ಇಟ್ಕೊಂಬಂದಿದ್ದೀನಿ, ಕತ್ ಕುಯ್ದು ಇವಾಗ ರಪ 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 ಎಲ್ಲ ಕತ್ರಸ್ಕೊಡ್ತೀನಿ. ನಿಮ್ಮ ಅಮ್ಮ ರಪ್ಪನ್ ಮಾಡಿಕ್ಕುತ್ತೆ, ಹೊಟ್ಟೆ ತುಂಬ ಉಂಬಿವಿಂತಿ.
ತಾತ, ಅಮ್ಮಗೆ ಹೇಳಿದೀನಿ, ಯಮ್ಮ ಚೆನ್ನಾಗ್ ಮಾಡ್ಬೇಕು ನೀನು ಕೋಳಿ ಸಾರ ಅಂತಾನ. ಅಮ್ಮಯ್ಯನು ಕಂಡ್ಲಾ ಕರಿಯ ಚೆನ್ನಾಗ್ ಮಾಡ್ತೀನಿ ಅಂತ ಹೇಳೈತೆ. ರಪ್ಪನ ಕೊಯ್ದ್ ಕೊಡು, ರಪ್ಪನ ಸಾರ್ ಮಾಡ್ತೈತೆ ಅಮ್ಮಯ್ಯ.
ತಡಿಯಲ್ಲ, ಒಂದಿಟ್ಟು ಕತ್ ಕುಯ್ದು ರಪ್ಪಂಗೆ ಕತ್ರಸ್ಕೊಡ್ತೀನಿ ತಡಿ.
ತಾತ, ತಾಂಬ ಇಲ್ಲಿ ಸೂರ್ಯ, ನಾನೇ ಕತ್ ಕುಯ್ತೀನಿ.
ಏ ಪಾಪ ಕರಿಯ, ನೀನೆಲ್ಲ ಕೊಯ್ಬಾರ್ದು ಕಣಪ್ಪ. ಸಣ್ಣ ಹುಡುಗರೆಲ್ಲನ ಕೋಳಿ ಕತ್ ಕೊಯ್ಬಾರ್ದು. ಸಣ್ಣ ಹುಡುಗರೇ ಎಲ್ಲ ಮದುವೆ ಆಗ್ದಂಗೆ ಇರ್ತಾರಲ್ಲ ಆ ಮಕ್ಕಳು, ಅವರು ಕೊಯ್ಯಂಗಿಲ್ಲ. ನನಗೆ ಅಲೆ ಮದುವೆಯಾಗ ವಯಸ್ಸಾಯ್ತಲ್ಲ, ಅದಕ್ಕೆ ನಾನು ಕೊಯ್ಬೋದು, ಈಗ ನೀನು ಕೊಯ್ಯಂಗಿಲ್ಲ, ಸುಮ್ಕಿರು. ನೀನು ದೊಡ್ಡನದ ಕೊಯ್ಯಿವಿಂತೆ. ಇವಾಗ ಈ ಕೋಳಿ ಬಿಗ್ಗಿಯಾಗಿ ಇಟ್ಕ, ನಾನು ಕತ್ ಕೊಯ್ತೀನಿ. ಆಮೇಲೆ ಕೊಯ್ ಬಿಡಬೇಡ, ರೊಕ್ತೆಲ್ಲ ಮೈ ಮೇಲೆಲ್ಲ ಸಿಡಿತೈತಿ. ಹೆಂಕ ಬೈ, ಇವಾಗ ಬಿಗ್ಗಿಯಾಗಿ ಈ ಕೋಳಿ ಹಿಡ್ಕ.
ಸರಿ ಕಣ್ ತಾತ, ನಾನು ದೊಡ್ಡನಾದಾಗ ನಿನ್ನಂಗೆ ಕೊಯ್ತೀನಿ. ಇವಾಗ ಕೋಳಿ ಬಿಗ್ಗಿಯಾಗಿ ಇಟ್ಕೊಂತೀನಿ, ನೀನ್ ಕೊಯ್ ಹೆಂಗ?
ಏ ಕರಿಯ, ಬಿಗ್ಗಿಯಾಗಿ ಬಿಗ್ಗಿಯಾಗಿ ಇಟ್ಕ, ಅದು ಒದ್ರಾಡ್ತೈತಿ. ತಿರ್ಗಾ ರಕ್ತ ಎಲ್ಲ ಮೈ ಮ್ಯಾಕೆಲ್ಲ ಸಿಡಿತೈತಿ, ಬಟ್ಟೆ ಬರಿಗೆಲ್ಲ ಸಿಡಿತೈತಿ. ರಕ್ತದ ಕಲೆ ಏನ್ ಮಾಡಿರು ಹೋಗಕ್ಕಿಲ್ಲ. ಬೈ, ಇವಾಗ ಇಟ್ಕೆ ಬಿಗ್ಗಿಯಾಗಿ ಕೋಳಿಯ.
ಏ ತಾತ, ಇದು ಬೋಲ್ ಒದ್ದಾಡ್ತೈತೆ, ನನ್ ಕೈಲಾಗಲ್ಲ. ಓಲ್ ಅಪ್ಪ ಐತ್, ಅಪ್ಪನ್ ಕರೀಲೆ. ತಡಿ, ಕರಿತೀನಿ. ಯಪ್ಪ, ಯಪ್ಪ, ಬಾ ಇಲ್ಲಿ, ಯಾಕ ತಾತ ಕರಿತೈತಿ?
ಯಾಕ್ಲ ಕರಿಯಕ್ಕೆ ಹೋಗಿದ್ದು? ಏ ನಾಗ, ಈ ಹುಡುಗಿಗೆ ಕೋಳಿ ಇಟ್ಕೊಂಬಕ್ ಆಗ್ತಿಲ್ಲ. ಬಾ ಇಲ್ಲಿ, ಕೋಳಿ ಇಟ್ಕ, ತಲೆ ಕೊಯ್ತೀನಿ. ಕತ್ ಕೊಯ್ದು ರಪ ರಪ ಕಾದ್ರಸ್ಕೊಡೋಣ ಈ ಹುಡುಗುಗೆ. ಕೋಳಿ ಸಾರಾಗ ಉಮ್ಮಂಗಾಗಿತ್ತಂತೆ. ರಪ್ಪನ್ ಬಾ, ಸಣ್ಣ ಟೈಮ ಎಲ್ಲನ ಸಾರಿಗೆಲ್ಲನ ಹಚ್ಕೊಂಬ್ತೈತಿ. ರಪ್ಪನ ಎಲ್ಲ ಕೊಯ್ಕೊದ್ದು ಕೊಯ್ ಕೊಟ್ರೆ ರಪ್ಪನ್ ಮಾಡಿಕ್ತೈತಿ ಆ ಹುಡುಗ ಉಂಬ್ಲಿ. ಪಾಪ ಆಗ್ಲಿಂದ ಕೋಳಿ ಸಾರಾಗ ಉಣ್ಬೇಕು ಉಣ್ಬೇಕು ಅಂತೈತಿ. ಬಾ, ಇದೊಂದಿಟ್ಟು ಕೋಳಿನ ಬಿಗ್ಗೆಗೆ ಇಟ್ಕ ಬಾ. ಇತ್ ಬಾರ್ಲ ಕರಿಯ, ಯೋದ್ ನಿಂತ್ಕ, ನೀರು ಪಾರು ಒಯ್ಯುವಿಂತೆ, ನಾನು ಅಯ್ಯ ಕೊಯ್ತೀವಿ, ಇತ್ ಬಾ. ಅಯ್ಯ, ಬಿಗ್ಗಿಯಾಗಿ ಇಟ್ಕೊಂಡಿದ್ದೀನಿ, ಕುಯ್ ಕೊತ್ತ. ಬಿಗ್ಗಿಯಾಗಿ ಇಟ್ಕೊಳ್ಳ, ಮೊದಲೇ ನನ್ನವು ಬಿಳೆ ಬಟ್ಟೆ ಒದ್ರಾಡಿ ಬಟ್ಟೆ ಎಲ್ಲ ಗಬ್ಬೆ ಬ್ರುಸೈತಿ ಈ ಕೋಳಿ. ಬಾ, ಇವಾಗ ಇಟ್ಕ ಕುಯ್ತೀನಿ.
ಐ, ತಾತ ಬೋಲ್ ಸಲ ಕತ್ ಕುಯ್ತು. ಐ ತಾತ, ಎಷ್ಟ್ ಚೆನ್ನಾಗ್ ಕೊಯ್ದಿರಿ. ಸರಿ ಸರಿ ತಾತ, ರಪ ರಪ ಕೊಯ್ ತಾತ, ನನಗೆ ರಪ್ಪನ್ ಉಂಬಂಗಾಗೈತ್ ಕೋಳಿ ಸಾರಾಗೆ. ರಪ್ಪನ್ ಕೊಯ್ ಕೊಡೆ ತಾತ.
ಏಯ್ ಕರಿಯ, ಕೊಯ್ತಾ ಇರೋದು ಕಣ್ ಕಾಣಲ್ವಿ? ಆಹಾ, ಇನ್ನು ರಪ್ಪನ್ಕಾಯಿ ರಪ್ಪನ್ಕಾಯಿ ಅಂತಾನೆ. ಹಾಂ ಹಾಂ, ಸುಮ್ಮನೆ ನಿಂತ್ಕ. ಕೊಯ್ತಾ ಇರೋದು ಕಣ್ ಕಾಣಿಸಲ್ವೇನಪ್ಪ ಇವನಿಗೆ? ಹೋಗ್ಬಿಡ್ತೀನಿ ನೋಡಿ ಈಗ, ಸುಮ್ಮನೆ ನಿಂತ್ಕ. ನಾವು ನೀರು ಒಯ್ಯವಂತಾಗ ನೀರು ಒಯ್ಯವಂತಿ, ಸುಮ್ಮನೆ ತೆಪ್ಪಂಗೆ ನಿಂತ್ಕ. ಏಯ್ ನಾಗ, ಇದ್ಯಾಕ್ಲ ಆ ಹುಡ್ಗನ ಮೇಲೆ ಆ ಪಟ್ಟಿ ರೇಗ್ತೀಯ? ಹಾಂ, ಯೋನ ಹುಡುಗ ಆಸೆ ಪಡ್ತಾಯ್ತು ಕೋಳಿ ಬಣ್ಣ ಉಣ್ಬೇಕು ಅಂತಾನೆ. ಹಾಂ, ಜರ್ ಬಂದು ಬಾಯಿ ಕೆಟ್ಟೇವೆ, ಅದಕ್ಕೆ ಕೇಳ್ತೈತಿ. ಈಗ ತಿರ್ಗಿ ಒಯ್ದು ಜರ ಬರಂಗೆ ಮಾಡೋಣ ಅಂತಾನ. ತಿರ್ಗಿ ನಾನೇ ಅಳ್ಬಿಟ್ಬಿಡ್ತೀನಿ ಆ ಹುಡ್ಗನ ಸುದ್ದಿಗೆ ನಾನು ಹೋಗ್ಬಿಟ್ರೆ ನೀನು. ಹ್ಞೂ, ಸುಮ್ಮನೆ ಕೋಳಿ ಕೊಯ್. ಅಯ್ಯ, ಈ ಅಯ್ಯನ ಸವಾಸಲ್ಲ ನಾನು ಮರ್ತ್ಬಿಟ್ಟು ಈ ಅಯ್ಯನ ಅಂಗ್ಲಪ್ಪ ಈ ಕೊರಿಯ ಮೇಲೆ ಸಿಟ್ಟಿರೋದಕ್ಕೂ ಅದಕ್ಕೂ ಬೈದ್ಬಿಟ್ಟು ಸುಮ್ಮನೆ ತೆಪ್ಪ ಕೋಳಿ ಕೊಯ್ಯೋದೆ ವಾಸಿ. ಅಯ್ಯೋ ದೇವ್ರಿ. ಕರಿಯಾ ಪಾಪಲೇ, ಒಂದಿಷ್ಟು ನೀರಯ್ಯಪ್ಪ, ನಿಧಾನ ಕೊಯ್ಯು, ಮಡಕೆ ಎತ್ಕಿತ್ತ ಕೊಡಾಕಿಯ.
ಹಾ, ಸರಿ ತಾತ, ಒಯ್ತೀನಿ ತಡಿ. ಯಪ್ಪ, ಮಡ್ಕೆ ಒಡ್ದಾಕ್ತೆ. ನಮ್ ತಾತ ನನ್ ಸುಮ್ನೆ ಬಿಟ್ಟಾತೆ, ಅಬ್ಬ ಅದ್ವಾಗಿಯ. ಅಯ್ಯೋ ದೇವ್ರೇ.
ಹೇ ಕರಿಯ, ಕೈಯಾಗೆ ನರಿಲ್ವೇ? ಹಾಂ, ಬಂಗಾರದಂಗಿದ್ದಿದ್ದ ಮಡಕೆ ಒಡಾಕ್ತಲ್ಲ ನೀನು. ಹಾಂ, ನಿನಗೆ ಜ್ಞಾನ ಇಲ್ವೇ? ಹಾಂ, ಕೈಯಾಗೇನು ಶಕ್ತಿ ಇಲ್ವೇ ನಿನಗೆ? ತೆಗ್ದು ಬಿಡ್ತೀನಿ ನೋಡಿ ಈಗ. ಹಾಂ, ನೋಡು ಹೆಂಗಾತ್ ನೋಡು, ಒಡೆದು ಓಳಾಗೈತೆ ಎಲ್ಲ. ಹೇ ಕರಿಯ, ನೀನೇನೇ ಅದಕ್ಕೆ ಬೇಡ, ಸುಮ್ಕಿರಪ್ಪ. ಏಯ್ ನಾಗ, ಏನೋ ಆ ಹುಡ್ಗ ತಿಳಿದಲ್ಲೇ ಒಡಕೈತಿ, ಅದಕ್ಕೆ ಯಾಕಲ್ಲ ನೀನು ಈ ಪಟ್ಟಿ ಎಗರಾಡ್ತೀಯ? ಅದ್ಯಾಕಲ್ಲ ಹುಡ್ಗನ್ ಕಂಡ್ರೆ ಆ ಪಟ್ಟಿ ರೇಗ್ ರೇಗ್ ಬೀಳ್ತೀಯ? ಹಾಂ, ಆ ಸಣ್ಣ ಕಂದಮ್ಮ ಅದಕ್ಕೇನು ಗೊತ್ತಾಗ್ತೈತೆ? ಅದ್ರ ಕೈಲಿ ಎಲ್ಲೋ ಎತ್ತಕ್ಕಾಗಿಲ್ಲ, ಕೈ ಜಾರ್ ಬಿದ್ದೈತಿ ಬಿಡು. ಓಹೋ, ಅದಕ್ಕೆ ಏನು ಮಾಡೋಕ್ಕಾಗ್ತೈತಿ? ಹಾಂ, ಏನು ಪ್ರಾಣ ಕಳ್ಕೊಂಬಕ್ಕಾಗ್ತೈತೆ? ಸುಮ್ಮನೆ ತೆಪ್ಪನ ಕೋಳಿ ಕೊಯ್. ಏ ಕೊರಿಯಾ, ನೀನೇನು ಹೆದರ್ಕೋಬೇಡ, ಸುಮ್ಕಿರಪ್ಪ. ಯೋನ ಅನಿವಾರ್ಯ ಆಗೋಗೈತೆ, ಅದಕ್ಕೆ ಯಾರು ಏನ್ ಮಾಡೋಕ್ಕಾಗ್ತೈತೆ? ಸುಮ್ಕಿರ, ಹೆದರ್ಕೋಬೇಡ. ನಾನು ಏನು ನಿನ್ನ ಬೈಯಲ್ಲ ಒಯ್ಯಲ್ಲ, ಸುಮ್ಕಿರು.
ಅಪ್ಪ, ಹೆಂಗ ನಮ್ ತಾತ ನನ್ ಬೋಯ್ಲಿಲ್ಲ. ಅಪ್ಪೋ ದೇವ್ರೇ, ನಮ್ ತಾತ ನನ್ ಮೇಲೆ ಎಡೊಂತಿರುತ್ತೆ.
ಕರಿಯಾ, ಎಲ್ಲ ಕೊಯ್ದು ಅಚ್ಕೇಟ್ ಮಾಡಿದ್ದೀನಿ. ನಿಮ್ಮ ಅಮ್ಮ ಈಟೊತ್ತಿಗೆ ಎಲ್ಲನ ಹೊಂಚ್ಕೊಂಡಿರುತ್ತೆ ಸಾರಿಗೆ. ತಕೊಂಡೋಗಿ ಕೊಡೋಗ, ರಪ್ಪನ ಸಾರು ಮಾಡಿಕ್ತೈತಿ, ಉಂಬಿವಿಂತೆ ತಗ, ತಕೊಂಡೋಗಿ ಕೊಡು.
ತಾತ, ಹೆಂಗ ರಪ್ಪನೆಲ್ಲ ಕೊಯ್ ಕೊಟ್ಟಿದೀಯ? ತಕೊಂಡೋಗ್ ಕೊಡ್ತೀನಿ ಅಮ್ಮಯ್ಯಗೆ. ಕೊಡು ತಾತ, ಇತ್ತದ ಅದನ್ನ ಬಾಡ.
ಹ್ಞೂ, ತಗೊಂಡೋಗಿ ಕೊಡೋಗ್ ಪಾಪ. ಕರಿಯಾ, ಕೊಡೋಗಪ್ಪ.
ಯಮ್ಮ, ಯಮ್ಮ, ತಾತ, ತಾತ ಕೋಳಿನ ಕೊಯ್ ಕೊಟ್ಟೈತಿ. ರಪ್ಪನ್ ರಪ್ಪನ್ ಅಡ್ಗೆ ಮಾಡೋಣಂತೆ. ತಾತಗೂ ನಾವು ಹೊಟ್ಟೆ ಹಸ್ದೈತಂತೆ, ತಾತಗೂ ಉಮ್ಮಂಗಾಗೈತಂತೆ. ರಪ್ಪನ್ ರಪ್ಪನ್ ಅಡ್ಗೆ ಮಾಡ್ಬೇಕಂತೆ ಯಮ್ಮ. ಅಯ್ಯೋ, ನಿನ್ನೆ ಕಾಯ್ತಿದ್ದೆ ಕಣ್ಲ ಕರಿಯ. ನೀನು ಯೋಟತಿ ಬತ್ತಿ ಅಂತ ನಿನ್ನೆ ನೋಡ್ತಿದ್ದೆ. ಎಲ್ಲ ಒಂದಿಷ್ಟು ಕೇಳಿದೀನಿ. ರಪ್ಪ ಮಾಡ್ತೀನಿ, ತಕೊಂಬ ಇತ್ತ. ಆಗ ಈಗ ಅನ್ವಾಗೆ ಬಾಡ್ನೆಸು ಮಾಡಿಕ್ತೀನಿ. ಹ್ಞೂ ತಗ ಅಮ್ಮ, ರಪ್ಪನ್ ರಪ್ಪ ಮಾಡು ಅಮ್ಮ. ನನಗಂತೂ ಯೋಟತಿಗೆ ಉಣ್ತೀನಿ ಅಮ್ಮಂಗಾಗೈತಿ. ರಪ್ಪ ಮಾಡು ಅಮ್ಮ.
ಅಯ್ಯೋ ಯಮ್ಮ, ಬಾಯಿಗೆ ನೀರು ಬತ್ತಾ ಕೋಳಿ ಬಾಡ್ ನೋಡಿ. ಹಾಂ, ಯೋಟತಿಗೆ ಇವಳು ಸಣ್ಣ ತಾಯಿ ಅಡುಗೆ ಮಾಡಿಕ್ತಳು ಅನ್ನಿಸ್ತೈತಪ್ಪ. ಬಾಯಾಗಂತೂ ನೀರು ತೊಟ್ಟಿಕ್ತಾವೆ. ಅಯ್ಯೋ ಅಯ್ಯೋ ಹ್ಞೂ ಕಣೆ ನಾಗಿ, ನಂಗೂ ಅನ್ನಿಸ್ತೈತೆ. ಈ ಸಣ್ಣ ತಾಯಿ ಯೋನೇ ಅಂದ್ರೂ ಬೋಲ್ ಚೆನ್ನಾಗಿ ಅಡುಗೆ ಮಾಡ್ತಾಳೆ. ಹ್ಞೂ, ಅವಳ ಕೈ ರುಚಿ ಏನ್ ಚೆನ್ನಾಗಿರ್ತೈತೆ ಅಂದರೆ ಅವಳು ಎಡಗೈಯಾಗ ಉಪ್ಪು ಖಾರ ಹಾಕಿರೋನು ಸಾರು ಮಾತ್ರ ಕುಡಿಯಂಗಿರ್ತೈತೆ, ಹಂಗೆ ಮಾಡ್ತಾಳೆ. ಅದ್ರಾಗೂ ಬಾಡ್ನ ಹೆಸರು ಅಂದರೆ ಇರುವಾರ ಚೆನ್ನಾಗಿ ಮಾಡ್ತಾಳೆ. ನನಗೂ ಯೋಟತಿ ಮಾಡಿಕ್ತಾಳೋ ಯೋಟತಿ ಕುಂಟೆನೋ ಮಂಗೆ ಆಗ್ತೈತೆ ಕಣೆ ನಾಗಿ. ಹೆಂಗ ಬಿಡು, ಎಲ್ಲ ಹೊಂಚ್ಕೊಂಡವಳೆ ಆಗೈತೆ ಅನ್ನುವಾಗ ಮಾಡ್ತಾಳೆ. ಹ್ಞೂ ಹ್ಞೂ ಯಮ್ಮ, ನಾನು ಅಷ್ಟೇಯ. ಇವತ್ತೇನಿಲ್ಲ, ಎರಡು ಎರಡು ಜಡ್ಡಿ ಮುದ್ದೆ ಹೊಡಿತೀನಿ ನೋಡಿವಿಂತೆ. ಹ್ಞೂ, ನೀನೇ ಎರಡು ಜಿಡ್ಡಿ ಹೊಡಿಬೇಕಾರೆ ನಾನೇನು ಹಂಗೆ ಇರ್ತೀನಿ ಅನ್ಕೊಂಡೆ. ನಾನು ಎರಡು ಮುಂದೆ ಉಣ್ತೀನಿ ನೋಡ್ತೀರ. ಹ್ಞೂ, ಸಣ್ಣ ಹಂಗೆ ಸಾರು ಮಾಡ್ತಾಳೆ.
ಯಮ್ಮ, ಯಾಕ್ ಒಳಗೆ ಕೋಳಿ ಸಾರ್ ಮಾಡಲ್ಲ, ಇಲ್ಲಿ ಮಾಡ್ತೀಯಲ್ಲ ಕೋಳಿ ಸಾರ್ ಮಾಡ್ಬೇಕಾರೆಲ್ಲ ಯಾಕಮ್ಮ?
ನಮ್ಮ ದೇವ್ರಿಗೆ ಒಳಗೆ ಕೋಳಿ ಬಾಡ್ನ ಸಾ ಮಾಡಂಗಿಲ್ಲ ಕಣ್ಲ ಕರಿಯ, ಅದಕ್ಕೆ ಹೊರಗೆ ಮಾಡ್ಕೊಂಡು ಹೊರಗೆ ಉಣ್ಬೇಕು. ಹ್ಞೂ.
ಒಳಗ್ ಮಾಡಿದ್ರೆ ಏನಾಗ್ತೈತೆ?
ಒಳಗ್ ಮಾಡಿದ್ರೆ ಯಾರ್ಗನ ಚೆನ್ನಾಗಿಲ್ದಂಗೆ ಆಗ್ತೈತಿ. ಅದಕ್ಕೆ ಎದ್ರುಕೊಂಡು ಹಿಂದಿನ ಕಾಲದಿಂದನೂ ನಾವು ಹೊರಗೆ ಮಾಡ್ಕೊಂಡು ಉಂಡಿರೋದು. ಅದಕ್ಕೆ ಇವಾಗಲೂ ನಾವು ಹೊರಗೆ ನಾವು ಕೋಳಿ ಬಾಡ್ನ ಹೆಸ್ರು ಮಾಡೋದು. ಸುಮ್ಮ ಕುಕ್ಕ, ಇವಾಗ ನಾನು ರತ್ನ ಸಾರು ಮಾಡಬೇಕು, ನೀನು ಮಾತಾಡಿಸ್ಕೊಂಡ್ ಕುಕ್ಕೊಂಡ್ರೆ ಇನ್ನ ತಡವಾಗ್ತೈತೆ ಅಷ್ಟೇ ನೋಡೀಗ. ಸುಮ್ಮನೆ ನಿಂತ್ಕೋಬೇಕು ಅಷ್ಟೇ. ನಾನು ರಪ್ಪನ್ ಕೋಳಿ ಸಾರು ಮಾಡ್ಬೇಕು ಅಂದ್ರೆ.
ಹ್ಞೂ ಅಮ್ಮ, ಅಮ್ಮ, ರಪ್ಪ ಮಾಡು, ನಾನು ಮಾತಾಡ್ಸಕ್ಕಿಲ್ಲ, ರಪ್ಪ ಮಾಡು.
ಏ ಕರಿಯ, ಓಡೋಗು, ನಿಮ್ಮ ಅಪ್ಪ ಇನ್ನು ನಿನ್ನ ತಾತನು ಎಲ್ಲಾರನ್ನು ಕರಿಯೋಗು. ಬಾಡ್ನೆಸ್ ಆಗೈತಂತೆ, ಬೋರನಂತೆ ರಪ್ಪನ ಮುದ್ದೆ ಎಲ್ಲ ಆರ್ಕೆಂತೈತಂತೆ, ರಪ್ಪನ್ ಬೋರನಂತೆ ಅಂತ ಹೇಳೋಗ್ ಹೋಗಿ ಹುಡು ಹುಡು ಕರ್ದ್ ಬರೋಡೋಗು.
ಅಮ್ಮ ಯೋಟಕಡ ಮಾಡೈತಿ ಬಾಡ್ನೇಸ್ರ. ಅಯ್ಯ, ನಂಗಂತನು ಬಾಡ್ನೇಸ್ರ ನೋಡ್ತಿದ್ರೆ ಯೋಟಕಡ ಉಂಡೇನೋ ಅನ್ನಿಸ್ತೈತೆ. ಯಮ್ಮ, ಇಲ್ಲೇ ಕೂಗ್ತೀನಿ ತಡಿ, ಅಪ್ಪ ಇನ್ನು ತಾತನನ್ನು ಬರ್ತಾರೆ, ಅಲ್ಲಿ ಕುಂತವ್ರೆ ಹೊರಗೆ, ಅಲ್ಲಿ ಆ ಕಡೆಗೆ. ತಾತ, ಅಪ್ಪ, ಬರ್ರಿ ಬರ್ರಿ, ಹಾ ಬರ್ರಿ, ಉಣ್ ಬರ್ರಿ, ಅಡ್ಗೆ ಆಗೈತೆ. ಹಾ, ಅಮ್ಮ ಕರಿತಾ ಬರ್ರಿ, ಅಪ್ಪ ಬರ್ರಿ, ಎಲ್ಲರೂ ಉಂಬನ.
ಈಗಳ್ಳ ಕರಿಯ, ಬಂದ್ವಿ ಬಂದ್ವಿ ತಡಿ ಬಂದ್ವಿ.
ಯಮ್ಮ, ಎಲ್ಲರಿಗೂ ರಪ್ಪ ರಪ್ಪ ತಟ್ಟೆ ಕಿಕ್ಕೊಡು, ನಾನು ಎಲ್ಲರಿಗೂ ಕೊಡ್ತೀನಿ. ರಪ್ಪನ್ ಎಲ್ಲರಿಗೂ ಕೊಟ್ಟು ಎಲ್ಲರೂ ಉಂಬನ.
ಹ್ಞೂ ಸರಿ, ರಾಪ ರಾಪ ಇಟ್ಕೊಡ್ತೀನಿ, ಎಲ್ಲಾರ್ಗೂ ಕೊಡಿ ಹಂಗ. ಕರಿಯ, ಎಲ್ಲಾರ್ಗೂ ಕೊಟ್ಟಿದ್ಯಾ? ಈಗ ನಾನು ನೀನು ಇಬ್ರು ಒಂದೇ ತಟ್ಟೆಗೆ ಉಂಬನ್ ಬಾ. ತಟ್ಟಿಲ್ಲ. ಹ್ಞೂ, ಇಬ್ರು ಒಂದ್ರಾಗೆ ಉಂಬನ್ ಹೆಂಗ? ಮಾಮ, ಅತ್ತೆ, ಏನಾಗಮ್ಮ, ಎಲ್ಲರೂ ಏನು ಹೇಳ್ದಾಗ ಉಂಬ್ತಿದ್ದೀರ? ಸಾರು ಚೆನ್ನಾಗ್ ಆಗೈತೆ ಕೋಳಿ ಸಾರು. ಹಾ, ಬಾಡ್ ಬೆಂದೈತೆ.
ಹ್ಞೂ ಕಣಮ್ಮ ಸಂತಾಯಮ್ಮ, ಬೋಲ್ ಚೆನ್ನಾಗೈತೆ, ಹಂಗೆ ಕುಡಿಯಂಗೈತೆ ಬಾಡ್ನೆಸ್ರು. ಹಾಂ, ಇನ್ನಡು ಇನ್ನೂ ಒಂದು ಸಣ್ಣ ಮುದ್ದೆ ಉಂಬಾನೆ ಅನ್ನಿಸ್ತೈತೆ, ಅಷ್ಟು ಚೆನ್ನಾಗೈತೆ. ಹ್ಞೂ, ಇದೂ ಬೆಂದೈತೆ ಕಣಮ್ಮ, ಮೆತ್ತಗೆ ಬೆಂದೈತಿ. ನಮ್ಮಂಥವ್ರಿಗೆನ ಹಂಗೇನ ಎಂಥ ಚೆನ್ನಾಗಿ ಬೆಂದೈತೆ ಅಂದಮೇಲೆ ನಿಮಗೆ ಬೇಯ್ದಂಗೆ ಇರ್ತೈತೆ. ಬೋಲ್ ಚೆನ್ನಾಗೈತೆ ಅಲ್ಲೇನೆ ಸುಬ್ಬಿ, ಸಾರಂತ ಕುಡಿಯಂಗೈತೆ ಅಲ್ವೇನೆ?
ಹ್ಞೂ ಕಣಪ್ಪ, ಬೋಲ್ ಚೆನ್ನಾಗೈತೆ ಸಾರಂತನು. ನಮ್ಮ ಶಾಂತಯ್ಯಮ್ಮ ಅಂದ್ರೆ ಹೆಂಗೆ ಕಮ್ಮಿನೇ ಅಡುಗೆ ಮಾಡೋದ್ರಾಗ? ಅಯ್ಯಮ್ಮ, ಶಾಂತಯ್ಯಮ್ಮ ಬೋಲ್ ಚೆನ್ನಾಗಿ ಮಾಡ್ತಾಳೆ. ಹ್ಞೂ, ನನಗೂ ಬರೋಕಿಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಾಳೆ ಅಡುಗೆ ಮಾತ್ರ ಶಾಂತಯ್ಯಮ್ಮ. ಯಮ್ಮ, ಎಷ್ಟು ಚೆನ್ನಾಗಿ ಮಾಡ್ಯಾಳೆ ಈ ಸಣ್ಣ ತಾಯಿ ಸಾರ, ಹಂಗೆ ಕುಡಿಯಂಗೈತಲ್ಲಮ್ಮ. ನೀನು ಎಂತ ಮಾಡಿ ಇಷ್ಟು ಚೆನ್ನಾಗಿ ಅಷ್ಟು ಚೆನ್ನಾಗಿ ಮಾಡ್ಯಾಳಮ್ಮ ಸಣ್ಣ ತಾಯಿ. ಯೋನೇ ಅನ್ನು ಯಮ್ಮ, ಸಣ್ಣ ತಾಯಿ ನಿನಗಿನ ಚೆನ್ನಾಗಿ ಅಡುಗೆ ಮಾಡ್ತಾಳೆ.
ನಾನು ಚೆನ್ನಾಗಿ ಮಾಡಲ್ವಂತೆ, ಸಣ್ಣ ತಾಯಿ ಚೆನ್ನಾಗಿ ಮಾಡ್ತಾಳಂತೆ. ನಾನು ಹಂಗನ ಮಾಡ್ತೀನಿ, ನಿನ್ಗೆ ಹಂಗೂ ಬರಲ್ವಲ್ಲ ದರ್ವೇಸ್ ಮಂಡೆ ಅದು. ಅಡುಗೆ ಮಾಡೋದು ಕಲ್ತ್ಕಳೆ ಕಲ್ತ್ಕಳೆ ಅಂದರೆ ಕಲ್ತ್ಕೊಂಬಂಗೆ ಓಡಾಡ್ತೀಯ. ಈಗೇನೋ ಮಾಡಿಕ್ತಾಳೆ. ಇನ್ನು ಮುಂದೊಂದಿನ ಏನೋ ನಾನು ನೀವು ಸತ್ಕಾಲಕ್ಕೆ ಏನೋ ನಾನು ಅಡುಗೆ ಮಾಡಿಕ್ಕಲ್ಲ ಬೇಸ್ಕೊಂಡು ತಿನ್ನು ಅಂತ ಹೇಳಿದ್ರೆ ಏನೇ ಮಾಡ್ತೀಯ ನೀನು? ಮಾಡೋದು ಕೊಲಿಯ ಕೊಲಿ ಅಂತ ಸಾವಿರ ದಿನ ಹೇಳ್ತೀನಿ, ಕೊಲಿಯೋದು ಇಲ್ಲ ಏನೂ ಇಲ್ಲ. ಹೆಂಗನ ಮಾಡ್ಕೊಂಬಿನ್ ತಕ, ಅವಾಗ ಗೊತ್ತಾಗ್ತೈತಿ ಯಾಕೆ ಹೇಳ್ತಿತ್ತು ನಮ್ಮ ಅಮ್ಮಯ್ಯ ಅಂಬದು. ಯಾರ್ದನ ಮಾಡಿದ ಕೆಸ್ರಿಕ್ಕದಲ್ಲ, ತಾನು ತನ್ನ ಕೈಯಾರ ಮಾಡ್ಕೊಂಡ್ ತಿಂದ್ರೆ ಗೊತ್ತಾಗ್ತೈತಿ ಯಾವಾಗ.
ಯಮ್ಮ, ಸಾರಂತೂ ಹೆಂಗೈತ್ ಗೊತ್ತೆ ಯಮ್ಮ. ಹೆಚ್ಚಾದ್ರೆ ಬೈನಗ್ಗು ಇರ್ಸು ಯಮ್ಮ, ಬೈನಗ್ಗು ಹಂಗು ಏನಾನ ಇದ್ರೆ ನಾಳೆ ಕೆದ್ದಾಗು ಉಣ್ತೀನಿ ಅಮ್ಮ, ಹಂಗೆ ಇರ್ಸು ಏನಮ್ಮ. ಕೋಳಿ ಸಾರಂತೂ ಬೋಲ್ ಚೆನ್ನಾಗೈತಿ ಅಮ್ಮ.
ಏ ಪಾಪ, ಇರಿಸ್ತೀನಿ ಸುಮ್ಕಿರ್ಲ. ನಾವೆಲ್ಲ ಒಳಗ್ಲು ಸರಗುಂಡು ನಿನಗೆ ನಾಳೆಗೂ ಇರಿಸ್ತೀನಿ, ಬೈನಾಗೂ ಇರಿಸ್ತೀನಿ. ಉಣ್ಣು ಇವಾಗ ಹೊಟ್ಟೆ ತುಂಬ ಉಣ್ಣಪ್ಪ ನೀನು. ನೀರು ಜಾರ್ ಬಂದೆ ಅಂತ ಅಚ್ಚುಕಟ್ಟಾಗಿ ಉಂಡಿಲ್ಲ ಏನಿಲ್ಲ, ಹೊಟ್ಟೆ ತುಂಬ ಉಣ್ಣಪ್ಪ ಜಾಣ ಮರಿ. ಹೆಂಗ ನೋಡು, ನೀನು ಹೇಳಿದಿ ಅಂತ ಬಾಡ್ನೆಷ್ಟ ಮಾಡಿದೀನಿ. ಇವಾಗ ನೀನು ಹೊಟ್ಟೆ ತುಂಬ ಉಣ್ಬೇಕು ಹೆಂಗ?
ಯಮ್ಮ, ಹೊಟ್ಟೆ ತುಂಬ ಉಣ್ತೀನಿ. ಬೋಲ್ ಚೆನ್ನಾಗೈ ಸಾರು, ನೀನ್ ಬೋಲ್ ಚೆನ್ನಾಗ್ ಮಾಡಿದೀಯ ತಾತ. ಎಷ್ಟ್ ಚೆನ್ನಾಗೈತೆ ಅಲ್ವೇ ಸಾರು?
ಹ್ಞೂ ಕಣ್ಲ ಕರಿಯ, ಬೋಲ್ ಚೆನ್ನಾಗೈ ಸಾರು. ನಿಮ್ಮ ಅಮ್ಮಯ್ಯ ಬೋಲ್ ಚೆನ್ನಾಗಿ ಅಡುಗೆ ಮಾಡ್ತೈತೆ. ಹ್ಞೂ, ಹೆಂಗನ ಕೋಳಿ ಬಾಡ್ನ ಹೆಸ್ರು ಅಂತಿದಂಗೆ ಎಲ್ಲರ ಬಾಯಾಗೂ ನೀರು ಬರೋವು. ಹೆಂಗ ಸಾರನು ಚೆನ್ನಾಗಾಗೈತೆ, ಬಿಗ್ಯಾಗ ಉಣ್ರಿ ಎಲ್ಲವ.
ನಾನು ಮಾಡೋದ್ಕೇನು ಬೇಜಾರಿಲ್ಲ ಕಣ್ಮಮ್ಮ, ಮಾಡಿದ್ದ ಎಲ್ಲಾರು ಚೆನ್ನಾಗೈತೆ ಅಂತ ಹೊಟ್ಟೆ ತುಂಬ ಉಂಡ್ರೆ ನನ್ಗಂತೂ ಬೋಲ್ ಖುಷಿ ಆಗ್ತೈತೆ. ಹೆಂಗ ನೀವು ಖುಷಿಯಾಗಿ ಚೆನ್ನಾಗೈತೆ ಅಂತ ಉಣ್ತಿರಲ್ಲ, ನನ್ಗೆ ಅಷ್ಟೇ ಸಾಕು ಕಣ್ಮಮ್ಮ. ಹೆಂಗ ಚೆನ್ನಾಗೈತಲ್ಲ, ಎಲ್ಲ ಹೊಟ್ಟೆ ತುಂಬ ಉಣ್ರಿ.
ತಾತ ಎಷ್ಟು ಜೋರಾಗಿ ಹೋಗ್ತೈತೆ ಯಮ್ಮ. ನೀನ್ ಮಾಡಿರೋದ ತಾತ ಹೊಟ್ಟೆ ತುಂಬ ಉಂಡೈತೆ, ಅದಕ್ಕೆ ಈ ಪಾಟಿ ಜೋರಾಗಿ ಹೋಗ್ಬತ್ತೈತೆ ಅಲ್ವೇನ್ ತಾತ?
ಹ್ಞೂ ಕಣ್ಲ ಕರಿಯ, ಬೋಲ್ ಚೆನ್ನಾಗಿ ಮಾಡೈತೆ ನಿಮ್ಮ ಅಮ್ಮ ಅಡುಗೆಯ, ಹೊಟ್ಟೆ ತುಂಬ್ತು. ಇನ್ನೇನು ಬ್ಯಾಡ ಕಣವ, ಸಾಕು ಇಲ್ಲಿಗೇನ. ಹಾಂ, ವಯಸ್ಸಾಗೈತಿ, ಈ ತುಂಡು ತಡ್ಕೆಮನ. ಸರಿ ಸರಿ, ನಂದು ಊಟ ಆತು, ನೀವು ಎಲ್ಲ ಉಂಡ್ರಿ ರಪ ರಪನ. ಹಾಂ, ಉಂಡು ಎಲ್ಲರೂ ಕುಕ್ಕೊಂಡು ಒಂದಿಟ್ಟು ಅಡ್ಕೆಲೆ ಐಕ್ಯಮನ್.
ಕರಿಯ, ನನಗೂ ಸಾಕು ಕಣಪ್ಪ, ನೀನು ನಿಧಾನಕ್ಕೆ ಉಣ್ಣು. ನಾವಿಲ್ಲೇ ಕುಂತಿರ್ತೀವಿ, ನಿಧಾನಕ್ಕೆ ನಿನ್ ಹೊಟ್ಟೆ ತುಂಬನ ಆಗ ಒಟ್ಟ ಉಣ್ಣಪ್ಪ, ನಿಧಾನಕ್ಕೆ ಉಣ್ಣು ಹೆಂಗ?
ಯಮ್ಮ, ನಂಗೂ ಸಾಕು ಕಣಮ್ಮ, ಹೊಟ್ಟೆ ತುಂಬೈತೆ. ಹ್ಮ್, ಸಾಕು. ಬೈನಾಗ ಇದ್ರೆ ಬೈನಾಗ ಒಂದಿಟ್ಟು, ಎದ್ದಾಗ ಒಂದಿಟ್ಟು ಉಣ್ತೀನಿ, ಹಂಗೆ ಇರ್ಸು. ಹೆಂಗ ಕುದಿಯೋದ್ ಸಿಕ್ಕು ಏನಮ್ಮ?
ಬಾರ್ಲಾ ಕರಿಯ, ಕುದಿಯೋದು ಇಕ್ಕುತ್ತೆ ಬಾ. ನಿಮ್ಮ ಅಮ್ಮ ಏನು, ಹಾಂ, ಸದ್ಯ ನೀನು ಚೆನ್ನಾಗಿದ್ರೆ ಆಯಮ್ಗೂ ಚೆನ್ನಾಗಿದ್ದಂಗೆ ಕುದಿಯೋದು ಸಿಕ್ಕುತ್ತೆ ಬಾ. ಎಲ್ಲ ಕುಕ್ಕೊಂಡು ಒಂದಿಟ್ಟು ಅಡ್ಕೆಲೆ ಹಾಕ್ಯಮನ್ ಬರ್ರಿ.
ಏ ಕರಿಯ, ನನಗೆ ನೀವು ಹೇಳ್ಬೇಕೇನಲ್ಲ, ಸದ್ಯ ನೀ ಚೆನ್ನಾಗಿದ್ರೆ ನಾ ಚೆನ್ನಾಗಿದ್ದಂಗಪ್ಪ. ನೋಡಿ, ಇನ್ನೂ ಒಂದಿಟ್ಟು ಐತೆ, ಕುದಿಯೋದು ಸಿಕ್ಕ ಇಕ್ತೀನಿ, ಉಂಬಿ ಅಂತ ಹೇಳು.
ಹೆಂಗ ಈಗಳಮ್ಮ, ಇವತ್ತು ಹೊಟ್ಟೆ ತುಂಬ ಬಿಗ್ಗಿಯಾಗಿ ಹೊಟ್ಟೆ ಹಿಡಿಸ್ಲಾರ್ದಂಗೆ ಉಂಡಿದ್ದೀನಿ. ಈಗ ಅಡ್ಕೆಲೆ ಹಾಕ್ಯಂಡು ಒಟ್ಟತ್ ಮನಿಕ್ಯಂಬಿಟ್ರೆ ಆಹಾ, ಎಂಥ ಚೆನ್ನಾಗಿ ನಿದ್ದೆ ಬತ್ತೈತಿ ಅಂತೀಯ. ಅಲ್ಲ ಕಣಯ್ಯ, ನಾಳೆಗೆ ಬೀಜ ಇಕ್ಕನ ಹೊಲ ನೋಡ್ಕೆಂಬ ಅಂದೆ. ನನಗೆ ನಾನು ಅದ ಸರಿಗೈತೆ ಬೀಜ ಇಕ್ಕಕ್ಕೆ ಅನ್ನಿಸ್ತು. ನೀನು ಒಂದು ಹೆಜ್ಜೆ ಹೋಗಿ ನೋಡ್ಕೆಂಬಾರಯ್ಯ.
ಹ್ಞೂ ಕಣ್ಲನಾಗ, ನಾನು ಮರ್ತೇ ಬಿಟ್ಟೆ ಅತ್ ನೋಡು. ಹ್ಞೂ, ಹೋಗಿ ಓಡಾಡ್ಕೊಂಡು ನೋಡ್ಕೊಂಬತ್ತೀನಿ ಒಂದು ಹೆಜ್ಜೆ ಹೋಗಿ. ಹ್ಞೂ, ಏನಾನ ಬೀಜ ಇಕ್ಬೇಕು ಅಂದ್ರೆ ಎಲ್ಲ ಹೊಂಚ್ಕೊಂಬಕ್ ಸುರಿ ಹೋಗ್ತೈತಿ. ಸಂತಯ್ಯಮ್ಮ, ಸಾರಂತೂ ಈಗಳಮ್ಮ ಕುಡಿಯಂಗಿತ್ತು ಕಣಮ್ಮ, ಬೋಲ್ ಚೆನ್ನಾಗಿ ಮಾಡಿದ್ಯಾ, ನಂಗಂತೂ ಬೋಲ್ ಖುಷಿ ಆತು.
ಹ್ಞೂ, ಸರಿ ಕಣಮ್ಮ, ಹೆಂಗ ನೀವೆಲ್ಲ ಹೊಟ್ಟೆ ತುಂಬ ಉಂಡ್ರಲ್ಲ, ಅಷ್ಟೇ ಸಾಕು. ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ತರ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ನೀವು ನೋಡ್ಬೇಕಂತ ಹೇಳಿದ್ರೆ ಮರೆಯದೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.